ನೂತನವಾಗಿ ನಿರ್ಮಾಣ ಮಾಡಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯ ಹಾಗೂ ಮಹಾದ್ವಾರ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಬಂಗವಾದಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಗ್ರಾಮದ ಮುಖಂಡರಾದ ನಿವೃತ್ತ ಪೊಲೀಸ್ ಇನ್ಸ್ಪೆಕ್ಟರ್ ಗುಡೇಗೌಡ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಸುಧೀಂದ್ರ, ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮೊಹಮ್ಮದ್ ಗೊರವನಕೊಳ್ಳರವರು ಮಹಾದ್ವಾರಕ್ಕೆ ಟೇಪ್ ಕತ್ತರಿಸುವುದರ ಮೂಲಕ ಉದ್ಘಾಟನೆಯನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ ತಾಲೂಕು ದಂಡಾಧಿಕಾರಿಗಳು, ಗ್ರಾಮದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಈ ಮಹಾದ್ವಾರ ನಿರ್ಮಾಣ ಮಾಡಿರುವಂತದ್ದು ತುಂಬಾ ಸಂತೋಷದ ವಿಷಯ. ಒಂದು ಮನೆಗೆ ಮುಖ್ಯ ಬಾಗಿಲು ಎಷ್ಟು ಮುಖ್ಯವೋ ಗ್ರಾಮಕ್ಕೆ ಅದೇ ರೀತಿ ಮಹಾದ್ವಾರ ಅಷ್ಟೇ ಮುಖ್ಯ. ಎಲ್ಲರೂ ಒಗ್ಗಟ್ಟಿನಿಂದ ಸಂತೋಷವಾಗಿರುವುದನ್ನು ಕಂಡು ತುಂಬಾ ಸಂತೋಷವಾಗುತ್ತಿದ್ದು, ಇದೇ ರೀತಿಯಾಗಿ ಎಲ್ಲಾ ಗ್ರಾಮಗಳಲ್ಲಿಯೂ ಸಹ ಅಣ್ಣ ತಮ್ಮಂದಿರಂತೆ, ಅಕ್ಕ ತಂಗಿಯರಂತೆ ಸೌಹಾರ್ದತೆಯಿಂದ ಬದುಕಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಮಾತನಾಡಿ, ನೂತನವಾಗಿ ದೇವಾಲಯ ನಿರ್ಮಾಣ ಹಾಗೂ ಮಹಾದ್ವಾರ ನಿರ್ಮಾಣ ಮಾಡಿದ್ದು ದೇವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ. ಗ್ರಾಮದಲ್ಲಿ ಎಲ್ಲರೂ ಸಹ ತುಂಬಾ ಸೌಹಾರ್ದತೆಯಿಂದ ಬದುಕುತ್ತಿದ್ದು ಇದೇ ರೀತಿಯಾಗಿ ಮುಂದುವರೆಯಲಿ ಎಂದು ಶುಭ ಹಾರೈಸಿದರು. ಗ್ರಾಮದ ಮುಖಂಡರು ಹಾಗೂ ನಿವೃತ್ತ ಪೊಲೀಸ್ ಇನ್ಸ್ಪೆಕ್ಟರ್ ಗುಡೇಗೌಡ ಮಾತನಾಡಿ, ಗ್ರಾಮಸ್ಥರ ಸಹಕಾರದೊಂದಿಗೆ ತುಂಬಾ ಬಹಳ ಅದ್ಭುತವಾಗಿ ಕಾರ್ಯಕ್ರಮ ನಡೆಯಿತು. ಮಹಾದ್ವಾರ ನಿರ್ಮಾಣ ಮಾಡಲು ಸಹಕಾರ ನೀಡಿದಂತಹ ಎಲ್ಲ ಸ್ನೇಹಿತರಿಗೂ ಎಲ್ಲ ಗ್ರಾಮಸ್ಥರಿಗೂ ಧನ್ಯವಾದಗಳನ್ನು ತಿಳಿಸಿದರು.
ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಂಗವಾದಿ ಗ್ರಾಮದಲ್ಲಿ ಮಹಾದ್ವಾರ ಉದ್ಘಾಟನೆ ಪ್ರಯುಕ್ತ ವೇದಿಕೆ ಮೇಲಾದ ತಹಸೀಲ್ದಾರ್ ಸರ್ ಸುಧೀಂದ್ರ ಸರ್ ಅವರೇ, ಸೊನ್ನೇಗೌಡ್ರೆ, ಸೊನ್ನಪ್ಪ ಅವರೇ, ಶ್ರೀನಿವಾಸ್ ಗೌಡ್ರೆ, ನಮ್ಮ ನಾಗರಾಜ್ ಅವರೇ, ಈ ಊರಿನ ಗುರು ಹಿರಿಯರೇ, ಸಹೋದರ ಸಹೋದರಿಯರೇ ಮತ್ತು ಪತ್ರಿಕಾ ಮಿತ್ರರೇ, ನಾವೆಲ್ಲ ಹಿಂದಿನ ಕಾಲದಲ್ಲಿ ನೋಡ್ತಾ ಇದ್ದೀವಿ, ಒಂದು ಯಾವ್ದಾದ್ರು ಅರಮನೆ ಇದ್ರೆ, ಒಂದು ಪ್ಯಾಲೇಸ್ ಇದ್ರೆ ಒಂದು ಗೋಡೆ ಕಟ್ತಿದ್ರು, ಅಂದ್ರೆ ಅದಕ್ಕೆಲ್ಲ ಪ್ರೊಟೆಕ್ಷನ್ ಅಂತ. ಸೊ ಎಲ್ಲ ಹಳ್ಳಿಗಳಲ್ಲಿ ಈಗ ಒಂದು ಮಹಾದ್ವಾರ ಹೆಬ್ಬಾಗಿಲು ಕಟ್ತಾ ಇದ್ದಾರೆ. ಸೊ ಇದೊಂದು ಒಂದು ಏನಂದ್ರೆ ಕವಚ ಇದ್ದಂಗೆ ಹಳ್ಳಿಗೆ, ಯಾವುದೇ ಒಂದು ಅಪಶಕುನ ಕೆಟ್ಟದ್ದು ಬರಬಾರ್ದು ಅಂತ. ಸೊ ಅದೇ ದೇವ ದೇವರ ಹೆಸರಿನಲ್ಲಿ ಕಟ್ತಾ ಇದ್ದಾರೆ. ಸೊ ಈ ದೇವರಿಗೆ ಇದು ಊರಿಗೆ ಒಳ್ಳೇದಾಗಲಿ ಅಂತ ಅದೇ ಉದ್ದೇಶ ಇರತ್ತೆ.
ಸೊ ಇಷ್ಟೊತ್ತಲ್ಲಿ ಪ್ರೆಸ್ ಎಲ್ಲ ಹೇಳಿದ್ದಾರೆ. ಇಲ್ಲಿ ನಾವು ನೋಡಿದ್ರೆ ಒಂದು ಮೂವತ್ತು ನಿಮಿಷ ಸನ್ಮಾನ ಕಾರ್ಯಕ್ರಮ ಆಯ್ತು. ಅಂದ್ರೆ ಸೊ ಇದು ಮಹಾದ್ವಾರ ಕಟ್ಟಬೇಕಾದ್ರೆ ಎಲ್ಲರೂ ಕೊಡುಗೆ ಇದೆ. ಯಾರೋ ಒಬ್ರು ಸಿಮೆಂಟ್ ಕೊಟ್ಟಿದ್ದಾರೆ, ಯಾರೋ ಒಬ್ರು ನೀರಿನ ವ್ಯವಸ್ಥೆ ಮಾಡಿಸಿದ್ದಾರೆ, ಯಾರೋ ಕಂಬಿ ಕೊಟ್ಟಿದ್ದಾರೆ, ಯಾರೋ ಬಣ್ಣ ಹಚ್ಚಿದ್ದಾರೆ. ಸೊ ಇದೇನ್ ತೋರ್ಸುತ್ತಂದ್ರೆ ಯೂನಿಟಿ, ಊರಲ್ಲಿ ಒಂದು ಐಕ್ಯತೆ, ಎಲ್ಲರೂ ಕೂಡ ಒಂದು ಗ್ರ್ಯಾಂಡ್ ಆಗಿ ಒಂದು ಹತ್ತು ಕಾರ್ಯಕ್ರಮ ಮಾಡಿದ್ವಿ. ತುಂಬಾ ಇದು ಖುಷಿ ವಿಚಾರ. ಮತ್ತೆ ಗಂಗಾವತಿ ಗ್ರಾಮದಲ್ಲಿ ನಾನು ಬಂದಾಗ ನೋಡ್ತೀನಿ, ಯಾವ ಸಣ್ಣ ಪುಟ್ಟ ಯಾವ ಕೇಸ್ ಬಂದಿಲ್ಲ. ಬಂದ್ರೆ ನಮ್ಮ ಅಡ್ವೊಕೇಟ್ ನಾಗರಾಜ್ ಬರ್ತಾರೆ, ಸೊನ್ನಪ್ಪರು ಬಂದು ಯಾರೋ ಬಂದು ಸ್ವಲ್ಪ ಅದನ್ನ ಸಾಲ್ವ್ ಮಾಡ್ತಾರೆ. ಸೊ ಈ ಊರಲ್ಲಿ ಕೇಸ್ ಆಗಿಲ್ಲ ಅಂದ್ರೆ ಊರು ತುಂಬಾ ಶಾಂತಿ ಇದೆ ಅಂತ. ಸೊ ಶಾಂತಿ ಇದೆ ಅಂದ್ರೆ ಪರಸ್ಪರ ಎಲ್ಲ ಧರ್ಮದಲ್ಲಿ ಎಲ್ಲ ಜನರಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಫೀಲಿಂಗ್ ಇದೆ, ಒಂದು ತಿಳುವಳಿಕೆ ಇದೆ ಅಂತ ನಾ ಹೇಳಿಕೆ ಬಯಸ್ತೇನೆ. ಸೊ ಇವತ್ತು ತುಂಬಾ ಒಳ್ಳೆ ಮುಹೂರ್ತ, ನಿನ್ನೆ ತುಂಬಾ ಒಳ್ಳೆ ಮುಹೂರ್ತ ಇತ್ತು. ಸುಮಾರು ಕಡೆ ಮದುವೆ ಇತ್ತು, ನಾವು ಒಂದ್ ಎರಡು ಮೂರು ಮದುವೆ ಅಟೆಂಡ್ ಆಯ್ತು. ಇವತ್ತು ಚೆನ್ನಾಗಿದೆ ಫಂಕ್ಷನ್ಸ್. ಇವತ್ತು ನಮ್ಮ ಎಲ್ಲಿ ನಾಗದೇನಹಳ್ಳಿಯಲ್ಲಿ ಜಾತ್ರಾ ಮಹೋತ್ಸವ ಇದೆ, ಮಾಸ್ಟರ್ನಹಳ್ಳಿಯಲ್ಲಿ ಇದೆ, ಆಮೇಲೆ ಕೊಡಚೇರದಲ್ಲಿ ಎಲ್ಲ ಕಡೆ ಫಂಕ್ಷನ್ ಅಟೆಂಡ್ ಮಾಡಬೇಕು. ಡಿ ಸಿ ಸರ್ ಬರೋರಿದ್ದಾರೆ, ಎಸ್ ಪಿ ಸರ್ ಬರೋರಿದ್ದಾರೆ. ಸೊ ಆಲ್ರೆಡಿ ಲೇಟ್ ಆಗಿದೆ. ಸೊ ನಾ ಮತ್ತೆ ಹೇಳಲಿಕ್ಕೆ ಇಚ್ಛೆ ಪಡಲ್ಲ. ಸೊ ಇದು ಮಹತ್ವಪೂರ್ಣ ಕಾರ್ಯಕ್ರಮದಲ್ಲಿ ನಾನು ವೇಣುಗೋಪಾಲ ಸ್ವಾಮಿಯಲ್ಲಿ ಆ ದೇವರಲ್ಲಿ ಏನ್ ಕೇಳ್ಕೊತೇನೆ ಅಂದ್ರೆ, ಬಂಗಾದಿ ಗ್ರಾಮ ಶಾಂತ ರೀತಿಯಿಂದಿರ್ಲಿ, ಇಲ್ಲಿರೋ ಜನರು, ಅಕ್ಕ ತಂಗಿಯರು, ಸಹೋದರ ಸಹೋದರರು ತುಂಬಾ ನೆಮ್ಮದಿಯಿಂದಿದ್ದು.
ಒಂದು ಊರಿಗೆ ಒಂದ್ ಮನೆಗೆ ಒಂದ್ ಬಾಗಿಲು ಇರುತ್ತೆ, ಒಂದು ಊರಿಗೆ ಒಂದ್ ಹೆಬ್ಬಾಗಿಲು ಇರುತ್ತೆ. ಮನೆಗೆ ಆ ಫ್ಯಾಮಿಲಿ ನಾವೆಲ್ಲ ಒಂದು ಒಂದು ಕುಟುಂಬ ಅಂತ ಹೇಳಕ್ಕೆ ಒಂದ್ ಬಾಗಿಲು ಇರುತ್ತೆ. ಊರು ಅದೇ ತರದ ಒಂದು ದೊಡ್ಡ ಕುಟುಂಬ ಅಂತ ಹೇಳಕ್ಕೆ ಹೆಬ್ಬಾಗಿಲು ಇಡ್ತಾರೆ. ಅದಕ್ಕಿಂತ ಬೇರೆ ರೀಸನ್ ಏನ್ ಕಾಣಿಸ್ತಾ ಇಲ್ಲ. ಹಿಂದೆ ಪ್ರತಿ ಊರಿಗೂ ಒಂದು ಗಡಿ ಇರ್ತಾ ಇತ್ತಲ್ಲ, ಗಡಿ ತುಂಬಾ ಬೇಲಿನೋ ಏನೋ ಒಂದ್ ಇರ್ತಾ ಇತ್ತು. ಸೊ ಬೇರೆ ಕಡೆಯಿಂದ ಎಂಟರ್ ಆಗೋದು ಅಷ್ಟು ಈಸಿ ಆಗ್ತಾ ಇರ್ಲಿಲ್ಲ. ಸೊ ಹೆಬ್ಬಾಗಿಲು ಇರ್ತಾ ಇದ್ರು, ಹೆಬ್ಬಾಗಿಲಿಗೆ ಕಾವಲು ಇರ್ತಾ ಇತ್ತು. ಆದ್ರೆ ಇವತ್ತಿನ ಮಟ್ಟಿಗೆ ನಮ್ಮಲ್ಲಿರೋ ಐಕ್ಯತೆ, ಆ ಊರಿನಲ್ಲಿ ಒಬ್ರಿಗೊಬ್ರು ಎಷ್ಟು ಚೆನ್ನಾಗಿರ್ಬೇಕು ಅನ್ನೋ ಭಾವನೆಗಳು, ಆ ಭಾತೃತ್ವ, ಅದನ್ನ ಬಿಂಬಿಸೋದಕ್ಕೆ ಒಂದು ಊರಿಗೆ ಹೆಬ್ಬಾಗಿಲು ಇರ್ತಾ ಇದ್ದಾರೆ. ಇಂಥ ಊರಲ್ಲಿ ಇಷ್ಟೊಂದು ನೀವೆಲ್ಲ ಅನ್ಯೋನ್ಯತವಾಗಿ ಇರೋದು ನೋಡಿ ನಂಗೆ ಗೊತ್ತಿಲ್ಲ, ಬೇರೆ ಇದ್ರ ಆಚೆ ಏನಾದ್ರು ಸ್ವಲ್ಪ ಸಣ್ಣ ಪುಟ್ಟ ಜಗಳಗಳು ಇರ್ಬೋದೇನೋ, ಬಟ್ ಇವಾಗ ಇಷ್ಟು ಜನರು ನೀವು ಅನ್ಯೋನ್ಯವಾಗಿ ಒಂದ್ ಕಡೆ ಸೇರಿ ಇಂಥದ್ದು ಒಂದು ಫಂಕ್ಷನ್ ಮಾಡಿ ಪರಸ್ಪರ ಇಷ್ಟೊಂದು ಗೌರವಪೂರ್ವಕವಾಗಿ ನಡೆಸ್ಕೊಂತ ನಡ್ಕೊಂತಾ ಇರೋದು ನಂಗೆ ತುಂಬಾ ಖುಷಿಯಾಗಿದೆ. ಆ ನಾವೆಷ್ಟೇ ಮುಂದುವರೆದ್ರು ನಮ್ಮ ನಮ್ಮ ನಡುವೆ ಇರ್ಬೇಕಾಗಿರೋ ಮಿನಿಮಮ್ ರೆಸ್ಪೆಕ್ಟ್, ಪ್ರೀತಿ, ಒಂದೇ ಊರಿನ ಜನ ನಾವು ಒಂದು ಕುಟುಂಬದ ತರ ಇರ್ಬೇಕು ಅನ್ನೋ ಒಂದು ಭಾವನೆ ನೋಡಿ ತುಂಬಾ ಖುಷಿ ಆಯ್ತು. ಅದಕ್ಕಿಂತ ಹೇಳಕ್ಕೆ ಇನ್ನೇನೆ ಹೆಚ್ಚಿಗೆ ನೀವು ಉಳಿದಿಲ್ಲ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಈ.